ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಭೂಮಿಯ ಫಲವತ್ತತೆ ಕಾಯ್ದುಕೊಂಡು ಪರಿಸರ ಮಾಲಿನ್ಯವಾಗದಂತೆ ಕೃಷಿ ಕೈಗೊಳ್ಳುವುದು ನಾವು ಮುಂದಿನ ಪೀಳಿಗೆಗೆ ಕೊಡಬಹುದಾದ ಕೊಡುಗೆಯಾಗಿದೆ. ಸಾವಯವ ಗೊಬ್ಬರಗಳ ಬಳಕೆ, ಹಿತಮಿತವಾದ ರಾಸಾಯನಿಕಗಳ ಪ್ರಯೋಗ, ನೀರು ಮತ್ತು ಗೊಬ್ಬರಗಳ ಸಮರ್ಪಕ ನಿರ್ವಹಣೆ ಉತ್ಕೃಷ್ಟ ಮಟ್ಟದ ಕೃಷಿಗೆ ಸೂತ್ರಗಳಾಗಿವೆ.
ಈ ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ಸಲುವಾಗಿ ಇವತ್ತು ನಾಳೆ ರೈತರು ಸ್ವಲ್ಪ ಹೆಚ್ಚು ನೀರು ಮತ್ತು ಹೆಚ್ಚು ಗೊಬ್ಬರಗಳನ್ನು ಬಳಸಿಕೊಂಡು ಸವಳು ಜವಳು ಆಗ್ತಕ್ಕಂಥ ಪ್ರ ಪ್ರಮೇಯ ಬರ್ತಾ ಇದೆ. ಸೊ ಅದನ್ನು ಹೋಗಲಾಡಿಸ್ಕೊಳ್ಳೋಸ್ಕರವಾಗಿ ಮತ್ತು ರೈತರ ಒಂದು ಮಣ್ಣಿನ ಫಲವತ್ತತೆ ಯಾವ ರೀತಿ ಹೆಚ್ಚಿಸ್ಕೊಳ್ಬೇಕು ಅಂದರೆ ಸಾವಯವ ಗೊಬ್ಬರದ ಜೊತೆಗೆ ಉತ್ತಮವಾದಂಥ ಸಾವಯವ ಗೊಬ್ಬರ ನಮ್ಮದೇ ಆದಂಥ ಒಂದು ಪದ್ಧತಿ ಇದೆ. ಈ P S N compost pits ಅಂತಿದೆ, ಹಸಿರೆಲೆ ಗೊಬ್ಬರ, ಇನ್ನಿತರ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ಬಳಸಿಕೊಂಡು ನಾವು ಉತ್ತಮವಾದಂಥ ಸಾವಯವ ಗೊಬ್ಬರಗಳನ್ನು ಸಹಿತ ನಮ್ಮ ಭೂಮಿಗೆ ಕೊಡಬೇಕಾಗ್ತದೆ. ಅದರ ಜೊತೆಗೆ ಈ ನೀರಾವರಿ ಬೆಳೆಯಲ್ಲಿ ಸಹಿತ ಉದಾಹರಣಾರ್ಥಕ ಕಬ್ಬಿನಲ್ಲಿ ನಾವು ಕಬ್ಬಿನ ರವದೆಯಿಂದನೂ ಸಹಿತ ಉತ್ತಮವಾದಂಥ ಕಾಂಪೋಸ್ಟ್ ಮಾಡಲಿಕ್ಕೆ ಬರ್ತದೆ. ಇವತ್ತು ಸಾಕಷ್ಟು ಯೂನಿವರ್ಸಿಟಿನಲ್ಲಿ ಸಹಿತ ಕಾಂಪೋಸ್ಟ್ ಈ ಎಲ್ಲ ತ್ಯಾಜ್ಯ ವಸ್ತುಗಳನ್ನು ಕಳೀಲಿಕ್ಕೆ ಉತ್ ಉತ್ಪಾದನೆ ಮಾಡ್ತಕ್ಕಂಥ ಒಂದು ಗೊಬ್ಬರ ಇದೆ, ಅದು ಕಾಂಪೋಸ್ಟ್ ಕಲ್ಚರ್ ಅಂತ ಹೇಳಿ. ಅದನ್ನು ಸಹಿತ ರೈತರು ಬಳಸಿಕೊಂಡು ಅದನ್ನು ಉತ್ತಮವಾದಂಥ ಕಾಂಪೋಸ್ಟ್, ತಮ್ಮದೇ ಆದಂಥ ಕಾಂಪೋಸ್ಟ್ ತಯಾರು ಮಾಡ್ಕೋಬೇಕು. ಯಾಕಂದರೆ ಹೊರಗಡೆ ತಂದಂಥ ಕಾಂಪೋಸ್ಟ್ ಭಾಳಷ್ಟು ತುಟ್ಟಿ ಆಗ್ತದೆ. ಹೆಚ್ಚಿನ ಹೆಚ್ಚು ಸಾವಯವ ಗೊಬ್ಬರಗಳನ್ನು ಬಳಸ್ಕೋಬೇಕು. ಅದನ್ನು ನಾವು ಮರಿತಾ ಇದ್ದೀವಿ ಬರ್ಬರ್ತಾ. ಯಾಕಂದರೆ ನಾವು ಭಾಳಷ್ಟು ಕಡೆ ಕೇಳಿದಾಗ ನಮ್ಮ ಕಡೆ ಸಗಣಿಲ್ರಿ, ದನಗಳ ಸಂಖ್ಯೆ ಕಡಿಮೆ ಆಗ್ತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು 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 ಎಕ್ಸ್ಕ್ಯೂಸ್ ಅಲ್ಲ. ಅಂದರೆ ಇದರಿಂದ ನಾವು ನಮ್ಮಲ್ಲಿ ಇರ್ತಕ್ಕಂಥ ತ್ಯಾಜ್ಯ ವಸ್ತುಗಳಿಂದಲೇ ನಾವು ಹೆಚ್ಚಿನ ಒಂದು ಸಾವಯವವನ್ನು ಇವತ್ತು ಬಳಸ್ಕೋಬೇಕಾಗ್ತದೆ. ಅದ್ರ ಜೊತೆಗೆ ಹಿತಮಿತವಾಗಿ ರಾಸಾಯನಿಕ ಗೊಬ್ಬರಗಳನ್ನು ನಾವು ಬಳಸಬೇಕಾಗ್ತದೆ. ಯಾಕಂತಂದರೆ ತಮಗೆ ಗುರ್ತಿದೆ, ಇವತ್ತು ರಾಸಾಯನಿಕ ಗೊಬ್ಬರಗಳ ಬೆಲೆ ಗಗನಕ್ಕೆ ಏರ್ತಾ ಇದೆ. ಸೊ ತಾವು ಬಳಸ್ತಕ್ಕಂಥ ರಾಸಾಯನಿಕ ಗೊಬ್ಬರ ಯಾವ ಬೆಳೆಗೆ ಎಷ್ಟು ಬಳಸಬೇಕು, ಯಾವ ಸಮಯಕ್ಕೆ ಬಳಸಬೇಕು, ಅದನ್ನು ಸ್ವಲ್ಪ ತಜ್ಞರಿಂದ ಮಾಹಿತಿ ಪಡೆದಾದರೂ ಸರಿ ಅದನ್ನು ಉಪಯೋಗ ಮಾಡಿದರೆ ತಮಗೆ ಇನ್ನೂ ಹೆಚ್ಚಿನ ಒಂದು ಲಾಭ ಆಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತು ಬಳಸಬೇಕಾದ್ರೆ ಭಾಳಷ್ಟು ರೈತರು ಏನು ಮಾಡ್ತಾ ಇದ್ದಾರೆ ಅಂದರೆ, ಒಂದು ಕಿವಿ ಮಾತು ತಮಗೆ ಹೇಳ್ತಾ ಇದ್ದೀನಿ. ನಾವು ರೈತರ ಕೈಯಲ್ಲಿ ಗೊಬ್ಬರವನ್ನು ಕೊಟ್ಟು ಹೊಲಕ್ಕೆ ಕಳಿಸ್ತೀವಿ. ಕಳಿಸಿದಾಗ ಅವರು ಮೇಲ್ಗಡೆ ಹಾಕುವಂಥ ಪ್ರಮೇಯ ಬರ್ತದೆ. ಸೊ ಭೂಮಿ ಮೇಲ್ಗಡೆ ಗೊಬ್ಬರ ಹಾಕಿದಾಗ ಅದು ನೀರಿನಲ್ಲಿ ಕರಗಿ ಕೆಳಗೆ ಇಂಕೊಂದು ಬೇರಿಗೆ ಸಿಗಬೇಕಾದ್ರೆ ನಮಗೆ ಸಾಕಷ್ಟು ನುಕ್ಸಾನ ಆಗ್ತದೆ. ಸೊ ಒಂದು ರೂಪಾಯಿದಲ್ಲಿ ಶೇಕಡ ಮೂವತ್ತು ನಲವತ್ತು ಭಾಗ ವೇಸ್ಟಾಗಿ ಹೋಗ್ತಾ ಇದೆ. ಸೊ ಈ ತುಟ್ಟಿ ಗೊಬ್ಬರವನ್ನು ವೇಸ್ಟ್ ಆಗದೇ ಮಣ್ಣಿನಲ್ಲಿ ಸರಿಯಾಗಿ ಬೆರೆಸಿ ಕಾಲ ಕಾಲಕ್ಕೆ ಗೊಬ್ಬರವನ್ನು ಕೊಟ್ಟಿದ್ದೇ ಆದರೆ ಇದರ ಒಂದು ಸಮರ್ಥ ಬಳಕೆ, ಸಮರ್ಪಕ ಬಳಕೆ ಅದು ಉಪಯೋಗ ಆಗ್ತದೆ ಮತ್ತು ಹೆಚ್ಚಿನ ಬೆಳೆಯನ್ನು ಸಹಿತ ಬೆಳೀಲಿಕ್ಕೆ ಅನುಕೂಲ ಆಗ್ತದೆ.
ಪ್ರಧಾನ ಪೋಷಕಾಂಶಗಳ ಜೊತೆಗೆ ಲಘು ಪೋಷಕಾಂಶಗಳನ್ನು ಶಿಫಾರಿತ ಪ್ರಮಾಣದಲ್ಲಿ ಸೂಕ್ತ ಸಮಯಕ್ಕೆ ನೀಡಿದರೆ ಉತ್ತಮ ಬೆಳೆ ಬೆಳೆಯಬಹುದು.
ರೈತರು ಈಗ ತಮಗೆ ಉಪಯೋಗ ಆಗ್ತಕ್ಕಂಥ ತಾವು ಕೇಳ್ತೀರಿ, ಡಿ ಎ ಪಿ ಗೊಬ್ಬರ ಕೇಳಿರಿ, ಹತ್ತು ಇಪ್ಪತ್ತಾರು ಇಪ್ಪತ್ತಾರು ಕೇಳಿರಿ. ಇದರಲ್ಲಿ ಏನಿರ್ತದೆ ಅಂತಂದರೆ ಮುಖ್ಯವಾಗಿ ನಮ್ಮ ಬೆಳೆಗೆ ಬೇಕಾಗ್ತಕ್ಕಂಥದ್ದು ಹದಿನಾರು ಪೋಷಕಾಂಶಗಳು ಅಂಥೇಳಿ ಇವತ್ತು ಸಿದ್ಧವಾಗಿದೆ. ಸೊ ಅದರಲ್ಲಿ ಪ್ರಧಾನ ಪೋಷಕಾಂಶಗಳು ಅಂಥೇಳಿ ನಾವು ಹೇಗೆ ಊಟದಲ್ಲಿ ರೊಟ್ಟಿ, ಅನ್ನ, ಚಪಾತಿ ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದುಕೊಳ್ತೇವೆ, ಅದೇ ರೀತಿ ಈ ಸಾರ್ವಜನಿಕ, ರಂಜಕ ಮತ್ತು ಪೊಟ್ಯಾಷ್ ಅಂಥೇಳಿ ನಾವು ಹೆಚ್ಚಿನ ಪ್ರಮಾಣದಲ್ಲಿ ಇವತ್ತು ಬೆಳೆಗೆ ಕೊಡಬೇಕಾಗ್ತದೆ. ಅಂದರೆ ಇವು ಮುಖ್ಯ ಪೋಷಕಾಂಶಗಳು, ಇವು ಬೇಕೇ ಬೇಕು. ಸೊ ಇದರ ಜೊತೆಗೆ ನಾವು ಸೂಕ್ಷ್ಮ ಪೋಷಕಾಂಶಗಳು ಅಂಥೇಳಿ ಅಂದರೆ ಸಣ್ಣ ಪ್ರಮಾಣದಲ್ಲಿ ಬೆಳೆಗಳಿಗೆ ಬೇಕಾಗ್ತದೆ, ಆದರೆ ಹೆಚ್ಚಿನ ಪ್ರಮಾಣದಲ್ಲಿ ಇಳುವರಿ ಮೇಲೆ ಇವತ್ತು ಪ್ರಭಾವ ಬೀರ್ತಾ ಇದೆ. ಒಂದು ಎಕರೆಗೆ ನಾವು ಬರೀ ಐದು ಕೆ ಜಿ ಹತ್ತು ಕೆ ಜಿ ಕೊಟ್ಟಿದ್ದೆ ಆದರೂ ಸಹಿತ ನಾವು ಕ್ವಿಂಟಾಲ್ಗಟ್ಟಲೆ ಇಳುವರಿ ಜಾಸ್ತಿ ಪಡೀಲಿಕ್ಕೆ ಅನುಕೂಲ ಆಗ್ತದೆ. ಸರ್ವೇ ಸಾಮಾನ್ಯವಾಗಿ ಇವತ್ತು ನಾವು ಸರ್ವೆ ಮಾಡಿದಾಗ, ಮಣ್ಣು ಪರೀಕ್ಷೆ ಮಾಡಿಸಿದಾಗ ಸೂಕ್ಷ್ಮ ಪೋಷಕಾಂಶಗಳಲ್ಲಿ ಸತುವಿನ ಕೊರತೆ, ಗಂಧಕದ ಕೊರತೆ, ಬೋರಾನ್ ಕೊರತೆ ಮತ್ತು ಹೀಗೆ ಅನೇಕ ವಿವಿಧ ಸೂಕ್ಷ್ಮ ಪೋಷಕಾಂಶಗಳ ಕೊರತೆಯನ್ನು ಸಹಿತ ಇವತ್ತು ಕಂಡು ಬರ್ತಾ ಇದೆ. ಇದರಿಂದ ನಾವು ಎಷ್ಟೇ ಪ್ರ ಪ್ರಧಾನ ಪೋಷಕಾಂಶಗಳಾದಂಥ ಸಾರಜನಕ, ರಂಜಕ, ಪೊಟ್ಯಾಶ್ ಗೊಬ್ಬರ ಕೊಟ್ಟರೂ ಸಹಿತ ನಮಗೆ ಆ ಇಚ್ಛಿತ ಇಳುವರಿ ಇವತ್ತು ಬರಲಿಕ್ಕೆ ಬರಲಿಕ್ಕೆ ಅಥವಾ ತೆಗಿಲಿಕ್ಕೆ ಆಗ್ತಾಯಿಲ್ಲ. ಇದಕ್ಕೆ ಮುಖ್ಯ ಕಾರಣ ಅಂತಂದರೆ ಇದು ಒಂದು. ಸೊ ಇವುಗಳನ್ನು ನಾವು ಭಾಳಷ್ಟು ರೈತರು ಏನು ಮಾಡ್ತಾರೆ ಅಂತಂದರೆ ಈ ಯೂರಿಯಾ, ಸಾರಜನಕಯುಕ್ತ ಗೊಬ್ಬರ ಮತ್ತು ರಂಜಕಯುಕ್ತ ಗೊಬ್ಬರ ಆದಂಥ ಡಿ ಎ ಪಿ, ಪೊಟ್ಯಾಶು ಇವುಗಳನ್ನು ಭಾಳ ಕಡೆ ನೋಡಿದ್ದೀವಿ ನಾವು, ಎಲ್ಲ ಸೇರಿಸಿ ಒಂದೇ ಟೈಮ್ನಲ್ಲಿ ಕೊಡ್ತಕ್ಕಂಥ ವ್ಯವಸ್ಥೆಯೂ ಆಗ್ತಾಯಿದೆ. ಆಮೇಲೆ ಭಾಳಷ್ಟು ಕಡೆ ಈಗ ಉದಾಹರಣಾರ್ಥಕವಾಗಿ ಕಬ್ಬಿನಲ್ಲಾಗಲಿ ಅಥವಾ ಇನ್ನೂ ಕೆಲವೊಂದು ಈ ಒಣ ಬೇಸಾಯದಲ್ಲಾಗಲಿ ಇನ್ನು ನಾವು ಕಾಳು ಹಾಕಿರೋದಿಲ್ಲ, ಆವಾಗಿನ ಸಹಿತ ಯೂರಿಯಾ ಮಿಕ್ಸ್ ಮಾಡಿ ಕೊಡ್ತಕ್ಕಂಥ ಒಂದು ಪದ್ಧತಿ ಇದೆ. ಸೊ ಇದರಿಂದ ಏನಾಗ್ತಾ ಇದೆ ಅಂದರೆ ಕೆಲವೊಂದು ಪೋಷಕಾಂಶಗಳನ್ನು ನಾವು ಯಾವ್ಯಾವ ಕೊಡಬೇಕು ಆವಾಗ ಕೊಟ್ಟರೆ ಮಾತ್ರ ನಮ್ಮ ಬೆಳೆಗೆ ಸಹಾಯ ಆಗ್ತದೆ. ಯೂರಿಯಾ ಕೊಡೋದು ಎದಕ್ಕಪ್ಪ ಅಂತ ಬೆಳವಣಿಗೆ ಉತ್ತಮ ಆಗಬೇಕು, ಬೇರುಗಳ ಬೆಳವಣಿಗೆ ಸಂಖ್ಯೆ ಜಾಸ್ತಿ ಆಗಬೇಕು, ಹಸಿರಲ್ಲಿ ಬರಬೇಕು, ಆ ಒಂದು ಕೆಲಸ ಯೂರಿಯಾ ಕೆಲಸ ಮಾಡ್ತದೆ, ಅದರಲ್ಲಿ ಸಾರ್ವಜನಿಕ ಇರ್ತದೆ.
ಒಣ ಬೇಸಾಯದ ಬೆಳೆಗಳಿಗೆ ಬಿತ್ತುವಾಗಲೇ ಡಿಎಪಿಯನ್ನು ನೀಡಬೇಕು. ಹಾಗೆ ನೀರಾವರಿ ಬೆಳೆಗಳಿಗೆ ರಂಜಕ ಮತ್ತು ಪೊಟ್ಯಾಷ್ ಅನ್ನು ಬಿತ್ತುವಾಗ ಹಾಗೂ ಯೂರಿಯಾ ಮತ್ತು ಪೊಟ್ಯಾಷ್ ಅನ್ನು ಹಂತ ಹಂತವಾಗಿ ನೀಡುವುದು ಉತ್ತಮ ಎಂಬುದು ತಜ್ಞರ ಅಭಿಪ್ರಾಯ.
ತಮ್ಮ ಒಣ ಬೇಸಾಯದ ಬೆಳೆಗಳಿಗೆ ನಾವು ಬಿತ್ತುವಾಗನೇ ಡಿ ಎ ಪಿ ಅಥವಾ ಕಾಂಪ್ಲೆಕ್ಸ್ ಗೊಬ್ಬರಗಳಾದಂಥ ಹತ್ತು ಇಪ್ಪತ್ತಾರಾಗಲಿ ಅಥವಾ ಬಾರ ಬತ್ತಿ ಸೋಳ ಅಂತ ಏನು ಕರಿತೀವಿ, ಹನ್ನೆರಡು ಮೂವತ್ತೆರಡು ಹದಿನಾರು ಆಗಲಿ, ಎಲ್ಲ ಎಣ್ಣೆಕಾಳು ಬೆಳೆಗಳಿಗೆ, ಎಲ್ಲ ಒಣ ಬೇಸಾಯ ಬೆಳೆಗಳಿಗೆ ನಾವು ಬಿತ್ತುವಾಗನೇ ನಾವು ಶೇಕಡ ಈಗ ಅವು ಏನು ಶಿಫಾರಸು ಮಾಡಿರ್ತೀವಿ ಅದನ್ನು ಕೊಡಬೇಕಾಗ್ತದೆ. ಇನ್ನು ನೀರಾವರಿ ಬೆಳೆಗಳಿಗೆ ಹೇಗೆ ಕೊಡಬೇಕು ಅಂತಂದರೆ ನೀರಾವರಿ ಬೆಳೆಗಳಲ್ಲಿ ನಾವು ಶಿಫಾರಸು ಮಾಡಿದ ರಂಜಕ ಮತ್ತು ಪೊಟ್ಯಾಷ್ ಗೊಬ್ಬರಗಳನ್ನು ಶೇಕಡ ಎಂಬತ್ತರಷ್ಟು ಪೂರ್ತಿ ಪ್ರಮಾಣದಲ್ಲಿ ನಾವು ಬಿತ್ತುವಾಗಲಿ ಅಥವಾ ನಾಟಿ ಮಾಡಿದ ಇಪ್ಪತ್ತು ದಿವಸಗಳಲ್ಲಾಗಲಿ ಕೊಡಬೇಕಾಗ್ತದೆ. ಇನ್ನು ಯೂರಿಯಾ ಗೊಬ್ಬರವನ್ನು ಮಾತ್ರ, ಯೂರಿಯಾ ಮತ್ತು ಪೊಟ್ಯಾಷ್ ಗೊಬ್ಬರಗಳನ್ನು ಮಾತ್ರ ನಾವು ಹಂತ ಹಂತವಾಗಿ ಬೆಳೆಯ ಕಾಲಾವಧಿ ನೋಡಿಕೊಂಡು, ಈಗ ಕಬ್ಬಿನ ಬೆಳೆ ಉದಾಹರಣಾರ್ಥ ಅದು ಹನ್ನೆರಡು ತಿಂಗಳಿಂದ ಹದಿನಾರು ತಿಂಗಳ ತನಕ ಬೆಳೆ ಇರ್ತದೆ.
ನಾವು ಎಲ್ಲ ಯೂರಿಯಾವನ್ನು ಒಂದೇ ಸಲ ಕೊಟ್ಟುಬಿಟ್ರೆ ಅದು ಯೂರಿಯಾ ತಮಗೆ ಗುರ್ತಿದೆ, ಹಾಕಿದ ತಕ್ಷಣ ಐವತ್ತು ಪರ್ಸೆಂಟು ವೇಸ್ಟ್ ಆಗ್ತದೆ. ಅಂದರೆ ಇಪ್ಪತ್ತೈದು ಪರ್ಸೆಂಟು ಆವಿ ಮುಖಾಂತರ ವೇಸ್ಟ್ ಆಗ್ತದೆ, ಇಪ್ಪತ್ತೈದು ಪರ್ಸೆಂಟು ಇಂಗುವಿಕೆ ಮುಖಾಂತರ ವೇಸ್ಟ್ ಆಗ್ತದೆ. ಅದನ್ನು ನಾವು ಹಿಡಿದಿಟ್ಕೊಳ್ಳೋ ಕೆಲಸ ನಾವು ಮಾಡಬೇಕಾಗ್ತದೆ. ಅದಕ್ಕೋಸ್ಕರವಾಗಿ ನಾವು ಒಂದು ಹಂತ ಹಂತವಾಗಿ ಅಂದರೆ ತಿಂಗಳಿಗೆ ಒಂದು ಸಲ ನಾವು ಅದನ್ನು ಯೂರಿಯಾ ಡೋಸನ್ನು ಕೊಡಬೇಕಾಗ್ತದೆ. ಈ ಕಬ್ಬಿನ ಬೆಳೆಯಲ್ಲಿ ನಾವು ಆರಿಂದ ಎಂಟು ಸಲ ನಾವು ಹಂತ ಹಂತವಾಗಿ ಕೊಡಲಿಕ್ಕೆ ಶಿಫಾರಸು ಮಾಡ್ತೀವಿ ಯೂರಿಯಾ ಮತ್ತು ಪೊಟ್ಯಾಷನ್ನು. ಪೊಟ್ಯಾಷನ್ನು ಸಹಿತ ಅಷ್ಟೇ, ಯಾಕಂದರೆ ಕಬ್ಬಿನ ಬೆಳೆಗೆ ಪೊಟ್ಯಾಷ್ ಗೊಬ್ಬರ ಜಾಸ್ತಿ ಬೇಕಾಗ್ತದೆ. ಸೊ ಎಷ್ಟು ಸಾರಜನಕ ಕೊಡಬೇಕು ಅಷ್ಟು ಪೊಟ್ಯಾಷನ್ನು ನಾವು ಕಬ್ಬಿನ ಬೆಳೆಗೆ ಬೇಕಾಗ್ತದೆ. ಅದಕ್ಕೆ ಯೂರಿಯಾ ಮತ್ತು ಪೊಟ್ಯಾಷನ್ನು ನಾವು ಹಂತ ಹಂತವಾಗಿ ಲಾಸ್ಟ್ ಅಂದರೆ ಮೊದಲು ಕಾಂಪ್ಲೆಕ್ಸ್ ಗೊಬ್ಬರ ಹಾಕೊಡೋದು, ಅಂದರೆ ಡಿ ಎ ಪಿ ಮತ್ತು ಪೊಟ್ಯಾಷ್ ಮೊದಲು ಕೊಡೋದು, ಅಥವಾ ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ಕೊಡೋದು, ಹತ್ತು ಇಪ್ಪತ್ತಾರಾಗಲಿ ಬಾರಬತ್ತಿ ಸೋಳಾಗಲಿ ಕೊಡೋದು. ತದನಂತರ ಒಂದು ತಿಂಗಳಿಗೆ ಒಂದು ಸಲದಂತೆ ಈ ಯೂರಿಯಾ ಮತ್ತು ಪೊಟ್ಯಾಷನ್ನು ಮಿಶ್ರಣ ಮಾಡ್ಕೊಂಡು ಕೊಟ್ಟಿದ್ದೆ ಆದರೆ ನಾವು ಬೆಳೆಗೆ ಹಿತಮಿತವಾಗಿ ಸಮತೋಲನ ರಸಗೊಬ್ಬರವನ್ನು ಕೊಟ್ಟಂತಾಗ್ತದೆ. ಇದು ಕಬ್ಬಿನಲ್ಲಿ ಆಯಿತು. ಇನ್ನು ಅದೇ ರೀತಿ ಭತ್ತದಲ್ಲಿಯೂ ಸಹಿತ ಅದೇ ರೀತಿ ಬರ್ತದೆ. ಇನ್ನು ಬೇರೆ ವಿವಿಧ ಬೆಳೆಗಳು, ಈ ನೀರಾವರಿ ಬೆಳೆಗಳಲ್ಲಿ ಈ ಗೊಂಜಾಳ ಗಿಂಜಾಳ ಬೆಳೆ ಬರ್ತಕ್ಕಂಥ ಬೆಳೆಗಳಲ್ಲಿ ಗೋಧಿ ಗೊಂಜಾಳಗಳಲ್ಲಿ ಪೂರ್ತಿ ಕಾಂಪ್ಲೆಕ್ಸ್ ಗೊಬ್ಬರ ಅಥವಾ ಡಿ ಎ ಪಿ ಗೊಬ್ಬರವನ್ನು ತಳಗೊಬ್ಬರವಾಗಿ ಕೊಡಬೇಕು. ಯೂರಿಯಾ ಗೊಬ್ಬರವನ್ನು ನಾವು ಮೇಲ್ಗೊಬ್ಬರವಾಗಿ ಕೊಡಬೇಕಾಗ್ತದೆ. ಸೊ ಈಗ ಈ ಗೊಂಜಾಳದಲ್ಲಿ ಮೇಜ್ ಅಂತ ಏನು ಕರಿತೀವಿ ಅದರಲ್ಲಿ ಬಾರಾಬತ್ತಿ ಸೋಳ ಅದು ಹೇಳಿ ಮಾಡಿಸಿದಂಥ ಗೊಬ್ಬರ ಅಂದ್ರೆ ಏನು ಶಿಫಾರಸು ಮಾಡಿದ್ವಿ ನಾವು ಕೃಷಿ ಇಲಾಖೆಯಿಂದ ಎರಡು ಚೀಲ, ಒಂದು ಎಕರೆಗೆ ಎರಡು ಚೀಲ ಬಾರಾಬತ್ತಿ ಸೋಳ, ಮೇಲ್ಗೊಬ್ಬರವಾಗಿ ಒಂದು ಚೀಲ ಯೂರಿಯಾ, ಈ ರೀತಿ ನಾವು ಕೊಟ್ಟಿದ್ದೆ ಆದರೆ ಅದಕ್ಕೆ ಬೇಕಾಗ್ತಕ್ಕಂಥ ಪೋಷಕಾಂಶಗಳನ್ನು ಕೊಟ್ಟಂತಾಗ್ತದೆ.
ಜಿಂಕ್ ಸಲ್ಫೇಟ್ ಮತ್ತು ಗಂಧಕದಂತಹ ಸೂಕ್ಷ್ಮ ಪೋಷಕಾಂಶಗಳನ್ನು ಮೂಲ ಗೊಬ್ಬರವಾಗಿ ನೀಡುವುದು ಲಾಭದಾಯಕ.
ಸೂಕ್ಷ್ಮ ಪೋಷಕಾಂಶಗಳನ್ನು ಸಹಿತ ನಾವು ಯಾವಾಗಲೂ ಸೂಕ್ಷ್ಮ ಪೋಷಕಾಂಶಗಳನ್ನು ನಾವು ತಳ ಗೊಬ್ಬರವಾಗಿಯೇ ಕೊಡಲಿಕ್ಕೆ ಶಿಫಾರಸು ಮಾಡ್ತೀವಿ. ಯಾಕಂತಂದ್ರೆ ಭಾಳಷ್ಟು ಉತ್ತಮವಾಗಿ ಅದು ಅದ್ರ ಬೇರೆ ಗೊಬ್ಬರ ಜೊತೆಗೆ ಬೆರೆತು ನಮ್ಮ ಬೆಳೆಗೆ ಅನುಕೂಲ ಆಗಿ ಸಿಗ್ತದೆ. ಜಿಂಕ್ ಸಲ್ಫೇಟ್ ಅನ್ರಿ ಅಥವಾ ಗಂಧಕ ಅನ್ರಿ, ಬೆಂಟೋನೈಟ್ ಸಲ್ಫರ್ ಅಂತ ಸಿ ಬರ್ತದೆ. ಈ ಎಲ್ಲ ಗೊಬ್ಬರಗಳನ್ನು ನಾವು ಐದು ಕೆ ಜಿಯಿಂದ ಹತ್ತು ಕೆ ಜಿ ತನಕ ಶಿಫಾರಸು ಇರ್ತದೆ. ಬೆಳೆ ಬೇರೆ ಬೇರೆ ವಿವಿಧ ಬೆಳೆಗಳಿಗೆ ಅನುಕೂಲವಾಗಿ ಆ ಶಿಫಾರಸು ಮಾಡಿರ್ತಾರೆ. ಅದರ ಪ್ರಕಾರವಾಗಿ ನಾವು ಕಬ್ಬಿನ ಬೆಳೆಗೆ ಹತ್ತು ಕೆ ಜಿ ಜಿಂಕ್ ಸಲ್ಫೇಟ್ ಶಿಫಾರಸು ಮಾಡ್ತೀವಿ. ಬೆಂಟೋನೈಟ್ ಸಲ್ಫರ್ ಆದರೆ ಐದು ಕೆ ಜಿ ಶಿಫಾರಸು ಮಾಡ್ತೀವಿ. ಅಂದರೆ ಅದರಲ್ಲಿ ಗಂಧಕ ಪ್ರಮಾಣ ಇರ್ತದೆ. ಸೊ ಈ ರೀತಿಯಾಗಿ ನಾವು ಗೊಬ್ಬರ ಕೊಡೋದ್ರಿಂದ ನಾವು ನಮ್ಮ ಬೆಳೆಗೆ ಉತ್ತಮವಾದಂಥ ಗೊಬ್ಬರಗಳನ್ನು ಆ ಬೆಳೆಗೆ ಎಷ್ಟು ಬೇಕೋ ಅಷ್ಟು ಗೊಬ್ಬರವನ್ನು ಕೊಟ್ಟಂತಾಗ್ತದೆ. ಇದರಿಂದ ಗೊಬ್ಬರದಲ್ಲಿ ಖರ್ಚು ಕಡಿಮೆ ಆಗ್ತದೆ, ಉತ್ಪಾದನೆ ಜಾಸ್ತಿ ಆಗ್ತದೆ. ಸೊ ಇದು ಈ ಪ್ರಕಾರವಾಗಿ ನಾವು ಬೆಳೆಗಳಿಗೆ ರಸಗೊಬ್ಬರಗಳನ್ನು ಕೊಡಬೇಕಾಗ್ತದೆ.
ಸೂಕ್ಷ್ಮಾಣುಜೀವಿ ಗೊಬ್ಬರಗಳನ್ನು ಬಳಸಿಯೂ ಗುಣಮಟ್ಟದ ಬೆಳೆ ಬೆಳೆಯಬಹುದು. ಇವು ಸಾರಜನಕ ಸ್ಥಿರೀಕರಣ ಮತ್ತು ರಂಜಕ ಕರಗಿಸುವ ಕೆಲಸ ಮಾಡಿ ಬೆಳೆಗಳ ವೃದ್ಧಿಗೆ ಸಹಕಾರಿಯಾಗುತ್ತವೆ. ಇದರ ಜೊತೆಗೆ ಹಸಿರೆಲೆ ಗೊಬ್ಬರಗಳನ್ನು ಬಳಸಿಕೊಳ್ಳಬಹುದು.
ಜೈವಿಕ ಗೊಬ್ಬರಗಳನ್ನು ಸಹಿತ ಬಳಸಿಕೊಂಡು ನಮ್ಮ ಒಂದು ಇಳುವರಿಯ ಪ್ರಮಾಣವನ್ನು ಹೆಚ್ಚಿಸಲಿಕ್ಕೆ ಬರ್ತದೆ. ಉದಾಹರಣಾರ್ಥಕ್ಕೆ ಮಾರ್ಕೆಟ್ನಲ್ಲಿ ಅಜಿಟೋಬ್ಯಾಕ್ಟರ್ಸ್ ಗೊಬ್ಬರ ಸಿಗ್ತದೆ, ರೈಜೋಬಿಯಂ ಬ್ಯಾಕ್ಟರ್ ಇರ್ತಕ್ಕಂಥ ಗೊಬ್ಬರ ಸಿಗ್ತಾ ಇದೆ, ಆಮೇಲೆ ಫಾಸ್ಫೋಬ್ಯಾಕ್ಟರ್ ಅಂತೇಳಿ ಸಿಗ್ತಾ ಇದೆ. ಅಜಿಟೋಬ್ಯಾಕ್ಟರ್ ಮತ್ತು ರೈಜೋಬಿಯಂ ಇವು ನಾವು ಸಾರ್ವಜನಿಕ ಒದಗಿಸ್ತಕ್ಕಂಥ ಗೊಬ್ಬರಗಳು. ಅದರಲ್ಲಿ ಸೂಕ್ಷ್ಮಾಣು ಜೀವಿಗಳಿರ್ತವೆ. ಆ ಜೀವಿಗಳ ಗೊಬ್ಬರವನ್ನು ಬರೇ ಒಂದು ಎಕರೆಗೆ ಐದುನೂರಿಂದ ಒಂದು ಕೆ ಜಿವರೆಗೆ ನಾವು ಕೊಟ್ಟರೆ ಸಾಕಾಗ್ತದೆ. ಅದ್ರ ಜೊತೆಗೆ ಈ ಫಾಸ್ಫೋಬ್ಯಾಕ್ಟರ್ ಅಂತ ಹೇಳಿದ್ನಲ್ಲ, ಇದು ಫಾಸ್ಫೋಬ್ಯಾಕ್ಟರ್ ಅಂತಂದ್ರೆ ರಂಜಕ ಕರಗುವಂಥ ಗೊಬ್ಬರ ಬ್ಯಾಕ್ಟೀರಿಯಾಗಳು ಅದರಲ್ಲಿರ್ತದೆ. ನೀವೇನು ಡಿ ಎ ಪಿ ಮತ್ತು ಹತ್ತು ಇಪ್ಪತ್ತಾರು ಕಾಂಪ್ಲೆಕ್ಸ್ ಗೊಬ್ಬರಗಳನ್ನು ನೀವು ಕೊಟ್ಟಿರ್ತೀರಿ, ಆ ಕೊಟ್ಟಂಥ ಗೊಬ್ಬರಗಳಲ್ಲಿ ನೀವು ನೀರು ಹಾಸಿದಾಗ ಕೆಲವೊಂದು ಪ್ರಮಾಣದಷ್ಟು ಗೊಬ್ಬರ ಏನಾಗ್ತದೆ ಅಂತಂದರೆ ಈ ಲವಣಾಂಶ ಆಗಿ ಪರಿವರ್ತನೆಯಾಗಿ ರಂಜಕ ನಿಮ್ಮ ಬೆಳೆಗೆ ಸಿಗುವುದಿಲ್ಲ. ಅದು ರಂಜಕದ ಆಕ್ಸೈಡ್ ಆಗಲಿ, ರಂಜಕದ ಅಲ್ಯೂಮಿನಿಯಂ ಫಾಸ್ಫೈಡ್ ಆಗಲಿ, ಈ ಥರ ಕನ್ವರ್ಟ್ ಆಗ್ತಿರ್ತದೆ. ಸೊ ಅದು ಆದಾಗ ನಿಮ್ಮ ಬೆಳೆಗೆ ಸಿಗುವುದಿಲ್ಲ ರಂಜಕ. ಆ ಸಿಗದೇ ಇರತಕ್ಕಂಥ ರಂಜಕವನ್ನು ಮತ್ತೆ ಬೆಳೆಗೆ ಸಿಗತಕ್ಕಂಥ ಕೆಲಸ ಮಾಡ್ತಾವೆ ಈ ಫಾಸ್ಫೋ ಬ್ಯಾಕ್ಟರ್ ಅಂತ ಹೇಳಿದ್ನಲ್ಲ, ಅದನ್ನು ಕೊಟ್ಟರೆ ಆ ಕೆಲಸ ಮಾಡ್ತದೆ ಅದು. ಸೊ ಅದಕ್ಕೆ ನೀವು ಹೆಚ್ಚಿಗೆ ಗೊಬ್ಬರ ಕೊಡೋದಲ್ಲದೆ ಇದ್ದಂಥ ರಂಜಕವನ್ನು ಬೆಳೆಗೆ ಸಿಗುವಂಥ ಲಭ್ಯವನ್ನು ಈ ಫಾಸ್ಫೋಬ್ಯಾಕ್ಟರ್ ಮಾಡ್ತದೆ. ಅದಕ್ಕೆ ಈ ಜೈವಿಕ ಗೊಬ್ಬರಗಳು ಸಹಿತ ಅಷ್ಟೇ ಮಹತ್ವದ್ದಾಗಿದೆ. ಸ್ವಲ್ಪ ಪ್ರಮಾಣದಲ್ಲಿ ಕೊಟ್ಟಿದ್ದೇ ಆದರೆ ನೀವು ಶೇಕಡ ಇಪ್ಪತ್ತೈದು ಪ್ರಶ ಪ್ರತಿಶತದಷ್ಟು ಸಾರ್ವಜನಿಕ ಏನು ನೀವು ಬೆಳೆಗೆ ಕೊಡ್ತೀರಿ ಕಡಿಮೆ ಮಾಡಲಿಕ್ಕೆ ಬರ್ತದೆ. ಸೊ ಇಷ್ಟು ಒಂದು ಉತ್ತಮವಾದಂಥ ಗೊಬ್ಬರಗಳು ಸಹಿತ ನಮ್ಮಲ್ಲಿ ಇವತ್ತು ಲಭ್ಯವಾಗ್ತಾ ಇದೆ.
ರೈತ ಬಾಂಧವರು ಸಾವಯವ, ರಾಸಾಯನಿಕ ಹಾಗೂ ಹಸಿರೆಲೆ ಗೊಬ್ಬರಗಳನ್ನು ಶಿಫಾರಿತ ಪ್ರಮಾಣದಲ್ಲಿ ಸಮತೋಲಿತ ರೀತಿಯಲ್ಲಿ ಬಳಸುವುದರಿಂದ ಒಟ್ಟಾರೆ ಉತ್ಪಾದನಾ ಖರ್ಚು ತಗ್ಗಿಸಬಹುದು. ಇಷ್ಟೇ ಅಲ್ಲ, ಭೂಮಿಯ ಫಲವತ್ತತೆ ಕಾಯ್ದುಕೊಳ್ಳುವ ಜೊತೆಗೆ ಗುಣಮಟ್ಟದ ಬೆಳೆ ಬೆಳೆಯಬಹುದು.
ರೈತರು ಸಮಗ್ರವಾಗಿ ಸಮತೋಲನ ಗೊಬ್ಬರ ಅಂದರೆ ಸಾವಯವ ಗೊಬ್ಬರ ಹಿಡ್ಕೊಂಡು ಸಮಗ್ರವಾಗಿ ಸಮಗ್ರ ಪೋಷಕಾಂಶಗಳ ಬಳಕೆ ಅಂತ ಹೇಳ್ತೀವಿ ನಾವು. ಅದರಲ್ಲಿ ಸಾವಯವ ಗೊಬ್ಬರ ಬರ್ತದೆ, ರಾಸಾಯನಿಕ ಗೊಬ್ಬರ ಬರ್ತದೆ, ಜೈವಿಕ ಗೊಬ್ಬರಗಳು ಬರ್ತದೆ, ಈ ಹಸಿರೆಲೆ ಗೊಬ್ಬರಗಳನ್ನು ಸಹಿತ, ಆಮೇಲೆ ಈ ಗ್ಲಿರಿಸೀಡಿಯಾದಂಥ ತಪ್ಪಲುಗಳನ್ನು ಸಹಿತ ಉಪಯೋಗ ಮಾಡಿಕೊಂಡು ನಾವು ಗೊಬ್ಬರದ ಗಿಡ ಅಂತ ಏನು ಕರಿತೀವಿ, ಇಂಥ ಎಲ್ಲ ಗೊಬ್ಬರಗಳನ್ನು ನಾವು ಬಳಸಿಕೊಂಡು ನಾವು ಬೆಳೆಯನ್ನು ಬೆಳೆದಿದ್ದೆ ಆದರೆ ನಮ್ಮ ಖರ್ಚಿನಲ್ಲಿ ಉತ್ಪಾದನೆ ಕಡಿಮೆ ಮಾಡಿ ಹೆಚ್ಚಿನ ಬೆಳೆಯನ್ನು ಬೆಳೀಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಅದಕ್ಕೆ ರೈತರು ಸಮಗ್ರವಾಗಿ ಸಮತೋಲನವಾಗಿ ರಸಗೊಬ್ಬರಗಳನ್ನು ಉಪಯೋಗ ಮಾಡಿಕೊಂಡು ಹಿತಮಿ ಹಿತಮಿತವಾಗಿ ಮತ್ತು ಹೆಚ್ಚಿನ ಪ್ರಮಾಣದಲ್ಲಿ ಸಾವಯವ ಗೊಬ್ಬರಗಳನ್ನು ಉಪಯೋಗ ಮಾಡಿಕೊಂಡು ತಮ್ಮ ಇಳುವರಿ ಮಟ್ಟವನ್ನು ಹೆಚ್ಚಿಸ್ಕೋಬೇಕಂತ ಹೇಳಿ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಸಹಿತ ಕೇಳ್ಕೊಳ್ತಾ ಇದ್ದೀನಿ.
ಕೃಷಿಯ ಒಟ್ಟಾರೆ ಅಭಿವೃದ್ಧಿಗೆ ಮಹಿಳೆಯರು ಕೂಡ ತಮ್ಮ ಕೊಡುಗೆಯನ್ನ ನೀಡ್ತಾ ಬಂದಿದ್ದಾರೆ. ಬೆಳೆಗಳ ಉತ್ಪಾದನೆ, ಹಣ್ಣು ಹೂಗಳ ಉತ್ಪಾದನೆ, ಹೈನುಗಾರಿಕೆ, ಕೋಳಿ ಸಾಕಣೆ, ರೇಷ್ಮೆ ಉತ್ಪಾದನೆ ಹೀಗೆ ಕೃಷಿಯ ಅನೇಕ ಚಟುವಟಿಕೆಗಳಲ್ಲಿ ಮಹಿಳೆಯರು ಕೂಡ ತಮ್ಮನ್ನ ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡಿದ್ದಾರೆ. ಕೃಷಿಯಲ್ಲಿನ ಪ್ರಮುಖ ಘಟ್ಟವಾದ ಸಸಿಗಳ ತಯಾರಿಕೆಯಲ್ಲೂ ಕೂಡ ಮಹಿಳೆಯರು ಹಿಂದೆ ಬಿದ್ದಿಲ್ಲ. ಗೋಕಾಕ ತಾಲೂಕು ಅರಬಾವಿ ಮಠದ ಶ್ರೀಮತಿ ಶಿವಲೀಲಾ ಅವರು ಅಂತಹ ಒಬ್ಬ ಪ್ರಗತಿಪರ ಕೃಷಿಕ ಮಹಿಳೆ. ತಮ್ಮ ಎರಡು ಎಕರೆ ಜಮೀನಿನಲ್ಲಿ ತೆಂಗು, ಹಣ್ಣು ಹೂಗಳು, ಅಲಂಕಾರಿಕ ಸಸ್ಯಗಳು, ತರಕಾರಿ ಅಲ್ಲದೆ ಅನೇಕ ರೀತಿಯ ಸಸ್ಯಗಳನ್ನು ಉತ್ಪಾದನೆ ಮಾಡಿ ರೈತರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಬೆಳಗಾವಿ ಜಿಲ್ಲೆಯ ರೈತರಲ್ಲದೆ ಮಹಾರಾಷ್ಟ್ರದಿಂದ ಕೂಡ ರೈತರು ಬಂದು ಇಲ್ಲಿ ಸಸಿಗಳನ್ನು ಕೊಂಡು ಹೋಗ್ತಾರೆ. ಹಣಗಳಿಕೆ ಒಂದೇ ಮುಖ್ಯ ಅಲ್ಲ, ರೈತರಿಗೆ ಉತ್ತಮ ಗುಣಮಟ್ಟದ ಸಸಿಗಳನ್ನ ಒದಗಿಸುವುದೇ ತಮ್ಮ ಗುರಿ ಅನ್ನೋ ಶಿವಲೀಲಾ ಅವರ ಅನುಭವವನ್ನ ಅವರಿಂದಲೇ ತಿಳ್ಕೊಳ್ಳೋಣ ಬನ್ನಿ.
ಎಲ್ಲರಿಗೂ ನಮಸ್ಕಾರಗಳು. ನಮ್ಮಲ್ಲಿ ಜಮೀನು ಎರಡು ಎಕರೆ ನಮ್ಮ ಊರಲ್ಲಿ ಇರುವುದು ನಮ್ಮದು ಅರ್ಬಾಯಿ ಮಠದಲ್ಲಿ. ಅದರಲ್ಲಿ ಎಲ್ಲ ಬರೀ ನರ್ಸರಿ ಮಾಡ್ತಾಯಿದ್ದೀವಿ ನಾವು. ಶೋ ಪ್ಲಾಂಟೇಶನು, ಆಮೇಲೆ ಹಣ್ಣಿನ ಗಿಡಗಳನ್ನು ಬೇರೆ ಬೇರೆ ವೆರೈಟಿಗಳನ್ನು ಮಾಡ್ತೇವೆ ನಾವು. ನಮ್ಮಲ್ಲಿ ಸುಮಾರು ಐದರಿಂದ ಆರು ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ, ನಾಲ್ಕು ಮಂದಿ ಗಂಡು ಮಕ್ಕಳು ಕೆಲಸ ಮಾಡ್ತಾಯಿದ್ದಾರೆ. ನಾವು ಚಿಕ್ಕು, ಮಾವು, ಪೇರು, ಸೀತಾಫಲ, ಆಮೇಲೆ ತರಕಾರಿ ಗಿಡಗಳನ್ನು, ಆಮೇಲೆ ರೋಜು, ಶೋ ಪ್ಲಾಂಟೇಶನು ಇವರೆಲ್ಲ ಸಸಿ ತಯಾರು ಮಾಡ್ತೀವಿ. ಎಲ್ಲದಕ್ಕೂ ಡಿಮ್ಯಾಂಡ್ ಇದೆ.
ಶಿವಲೀಲಾ ಅವರ ವಿಶೇಷತೆ ಅಂತಂದ್ರೆ ಚಾಲ್ತಿಯಲ್ಲಿರುವ ಹಾಗೂ ರೈತರಿಗೆ ಹೆಚ್ಚು ಅನುಕೂಲವಾಗುವಂತಹ ತಳಿಗಳನ್ನು ಬೆಳೆಸ್ತಾ ಇದ್ದಾರೆ. ಅಲ್ಲದೆ ಗುಣಮಟ್ಟದ ಬಗ್ಗೆ ಅವರು ವಿಶೇಷ ಕಾಳಜಿಯನ್ನು ವಹಿಸ್ತಾರೆ. ಇದರ ಸಲುವಾಗಿ ಅವರು ಮೂರು ಪಾಲಿ ಹೌಸ್ಗಳನ್ನು ಹೊಂದಿದ್ದಾರೆ. ವಿವಿಧ ತಳಿಗಳ ತಾಯಿ ಮರಗಳನ್ನು ಕೂಡ ಅವರೇ ಬೆಳೆಸಿಕೊಂಡಿದ್ದಾರೆ. ಸಸಿಗಳ ಉತ್ಪಾದನೆ ಜೊತೆಗೆ ಹೈನುಗಾರಿಕೆಯನ್ನು ಕೂಡ ಅವರು ನಡೆಸ್ತಾ ಇದ್ದಾರೆ. ಅದರಿಂದ ಬರುವಂತಹ ಸಗಣಿ ಗಂಜಲಗಳಿಂದ ಉತ್ಕೃಷ್ಟವಾದ ಗೊಬ್ಬರವನ್ನು ತಯಾರಿಸಿ ಸಸಿಗಳ ಉತ್ಪಾದನೆಯಲ್ಲಿ ಅವರು ಬಳಸ್ತಾ ಇದ್ದಾರೆ.
ಚಿಕ್ಕುದಲ್ಲಿ D S H one two, cricket ball, ಕಾಲಿಪತಿ, ಅದರಲ್ಲಿ ನಾಲ್ಕು ವೆರೈಟಿ ಮಾಡ್ತೇವೆ. ಮಾವಿನ ಸಸಿಯಲ್ಲಿ ಆಪೂಸು, ಕೇಸರು, ತೋತಾಪುರಿ, ಆಮೇಲೆ ನೀಲಜು. ನೀಲಜ್ ಅಂದರೆ ವರ್ಷದಾಗ ಎಂಟು ತಿಂಗಳು ಕಂಟಿನ್ಯೂ ಕಾಯಿ ಆಗ್ತದೆ ಅದು. ಆಮೇಲೆ ಸೀತಾಫಲ ಮಾಡ್ತೀವಿ. ಸೀತಾಫಲ ಸಹನ ಅಂತೇಳಿ ಒಂದು ಹೊಸ ವೆರೈಟಿ ಇದೆ. ಅದು ಒಂದು ಒಂದೂವರೆ ಕೆ ಜಿ ಒಂದು ಕಾಯಿ ಬರ್ತದೆ ರೀ. ಅದು ಚೆನ್ನಾಗಿ ಇಳುವರಿ ಕೊಡ್ತದೆ, ಅದಕ್ಕೂ ಬೇಡಿಕೆನೂ ಭಾಳ ಅದ. ತೆಂಗುನೂ ಮಾಡ್ತೀವಿ ರೀ. ಜವಾರಿ ಐತ್ರಿ, ಜವಾರಿ ಆರು ವರ್ಷಕ್ಕೆ ಆಗ್ತದೆ ರೀ. ಆಮೇಲೆ ಹೈಬ್ರಿಡ್ ಎರಡು ವೆರೈಟಿ ಇದಾವೆ ರೀ. ಒಂದು ನಾಲ್ಕು ವರ್ಷಕ್ಕೆ ಆಗೋದೈತಿ, ಒಂದು ಮೂರು ವರ್ಷಕ್ಕೆ ಆಗ ಆಗೋದೈತಿ ರೀ. ಅದು ಸಹ ಚೆನ್ನಾಗಿ ಸೇಲ್ ಆಗ್ತದೆ ರೀ ನಮ್ಮಲ್ಲಿ. ನಮ್ಮಲ್ಲಿ ಪಾಲಿಹೌಸು ಮೂರು ಮಾಡೀವಿ. ಮಾವಿನ ಗಿಡ ಕಟ್ತೀವಿ, ಪೇರು ಕಟ್ಟಿಡ್ತೀವಿ, ಚಿಕ್ಕು ಕಟ್ತೀವಿ. ಆಮೇಲೆ ಶೋ ಏನಾರ ಬೀಜಗಳು ಸಿಕ್ಕರೆ ನಾಟಿ ಜಲ್ದಿ ಬರ್ತದಂತ ಅದ್ರೊಳಗೆ ಹಾಕಿ ನಾವು ಸಸಿ ತಯಾರು ಮಾಡ್ಕೋತೀವಿ. ಪಾಲಿಹೌಸಿನಲ್ಲಿ ಇಡೋದ್ರಿಂದ ಕೀಟ ಬಾಧೆಗಳು ಏನು ಬರೋದಿಲ್ಲ. ಜರ್ಮಿನೇಷನು, ಆಮೇಲೆ ಹುಟ್ಟಿದ ಸಸಿಗಳು ಚೆನ್ನಾಗಿ ಬರ್ತವೆ ಅನ್ನೋ ಸಲುವಾಗಿ ನಾವು ಅದ್ರೊಳಗೆ ಇಡಬೇಕು. ಕಸಿ ಕಟ್ಟೋದ್ರ ಕಟ್ಟುವುದು ಮಾವಿನ ಗಿಡಕ್ಕೆ ಟ್ರೈನಿಂಗ್ ಆದ ಹುಡುಗರು ಇರ್ತಾವೆ, ಅವ್ರು ಬಂದ ಕೇಸಿಂದ ಸಸಿ ಕಲ್ಮ್ ಕಟ್ಟಿ ಹೋಗ್ತಾರೆ ಅವರು. ನಮ್ಮ ಮನೆಯಲ್ಲಿ ನಮ್ಮ ಎರಡು ಮಕ್ಕಳಿದ್ದಾವೆ, ಅವರು ಕಟ್ತಾರೆ ರೀ ಸಸಿ. ಕಸಿ ಕಟ್ತಾರೆ, ಚಿಕ್ಕು, ಮಾವು, ಪೇರು ಇವನ್ನೆಲ್ಲ ಅವ್ರನ್ನ ಕಟ್ತಾರೆ ಅವರು. ಅದಾವ್ರಿ ನಮ್ಮಲ್ಲಿ ಮೂಲ ಮರಗಳು. ಚಿಕ್ಕು ಐತ್ರಿ, ಮಾವು ಐತಿ, ಪೇರು ಐತಿ, ಸೀತಾಫಲ ಐತಿ. ಮದರ್ ಪ್ಲಾಂಟ್ ಮಾಡ್ಕೊಳ್ಳೋದು ಎಲ್ಲ ಪ್ಲಾಂಟೇಶನು ನಮ್ಮಲ್ಲಿ ಇದಾವೆ ರೀ. ಅದಕ್ಕೆ ಬೇಕಾಗಿರೋ ಗೊಬ್ಬರವೆಲ್ಲ ನಾವೇ ತಯಾರು ಮಾಡ್ಕೋತೀವಿ. ನಮ್ಮಲ್ಲಿ ದನ ಕರುಗಳಿದಾವೆ, ಕೊಟ್ಟಿಗೆ ಗೊಬ್ಬರ ಮಾಡ್ತೀವಿ, ಆಮೇಲೆ ಎರೆಹುಳ ಗೊಬ್ಬರ ಮಾಡ್ತೀವಿ. ಅದನ್ನು ಹಾಕಿ ನಾವು ಗಿಡಗಳನ್ನ ಬೆಳೆಸ್ತೀವಿ. ಹಳ್ಳಿ ಹಳ್ಳಿಯಿಂದ ಬರ್ತಾರೆ, ಬಂದು ಒಯ್ತಾರೆ. ಬೇರೆ ಬೇರೆ ಊರಿಂದ ಬರ್ತಾರೆ, ತಾಲೂಕಿನಿಂದ ಬರ್ತಾರೆ, ಒಯ್ತಾರೆ. ಅದು ರೈತರಿಗೆ ಏನು ಮಿಸ್ಟೇಕ್ ಬರೋದಿಲ್ಲ. ನಮ್ಮ ಮನೆಯವ್ರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ನೌಕರಿ ಮಾಡ್ತಿದ್ರು, ಅವರೇ ಹೇಳ್ಕೊಟ್ಟಿದ್ದು ನಾವು ಕಲ್ಕೊಂಡ್ವಿ.
ನಾವು ತೋಟಗಾರಿಕೆ ಇಲಾಖೆಯಿಂದ ಸಹಾಯಧನ ಪಡೆದೀವಿ. ಅದರಿಂದ ನಾವು ಬೋರು ಗೀರು ತೆಗೆದ ಕೇಸಿಂದ ಪಾಲಿಯೋಸ್ ಹಾಕೊಳ್ಳೋದು ಎಲ್ಲ ಮಾಡ್ಕೇಸಿಂದ ನಾವೆಲ್ಲ ಸಸಿ ಪ್ಲಾಂಟೇಶನ್ ಎಲ್ಲ ತಯಾರು ಮಾಡಿದೀವಿ ರೀ. ಆವಾಗಿಂದ ಸ್ವಲ್ಪ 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 ಮಾಡ್ಕೊಂತ ಈಗ ದೊಡ್ಡ ಪ್ರಮಾಣ ಮಾಡಿಬಿಟ್ಟಿವಿ. ಸ್ವಲ್ಪ ಹಿತ್ತಲ್ದಲ್ಲೇ ಒಂದು ಒಂದು ಗುಂಟೆ ಜಾಗ ಇದ್ರೂ ನಾವು ಪ್ಲಾಂಟೇಶನ್ ಮಾಡ್ಕೊಂಡು ಏನು ಬೇಕಾದ್ ಬೆಳ್ಕೋಬೋದು, ಕಾಯಿಪಲ್ಯ ಬೆಳ್ಕೋಬೋದು, ಆಮೇಲೆ ಗಿಡಗಳನ್ನ ಹಚ್ಬೋದು. ಅದರಿಂದ ಸ್ವಲ್ಪ ಹೆಣ್ಮಕ್ಳಿಗೆ ಎಲ್ಲ ಅನುಕೂಲ ಆಗುತ್ತೆ. ಈಗ ಎಲ್ಲ ಹೆಣ್ಮಕ್ಳು ನಮ್ಮ ಥರ ಜಮೀನಿದ್ದವರು ಸ್ವಲ್ಪ ಸ್ವಲ್ಪ ಸಸಿ ಮಾಡ್ಕೊಂಡು, ಆಮೇಲೆ ಬೀಜಗಳನ್ನು ಹಾಕ್ಕೊಂಡು ಯಾವ್ಯಾವ ಗಿಡ ಬೆಳೆಸಿ, ಹಣ್ಣಿನ ಗಿಡ ಬೆಳೆಸಿ, ಆಮೇಲೆ ಶೋ ಗಿಡ ಬೆಳೆಸಿ ತಮ್ಮ ಉಳಿದ ಟೈಮ್ದಲ್ಲಿ ಮನೆ ಕೆಲಸ ಮುಗಿಸ್ಕೊಂಡು ಒಂದು ಸ್ವಲ್ಪ ಆದರೂ ಕೆಲಸ ಮಾಡಿ ತಮಗೆ ಉಪಯೋಗ ಮಾಡಿಕೊಂಡ್ರೆ ರೈತರಿಗೂ ಉಪಯೋಗ ಆಗುತ್ತೆ, ತಮಗೂ ಉಪಯೋಗ ಆಗುತ್ತೆ. ಹಾಂ, ನರ್ಸರಿ ಮಾಡಿದ್ರೆ ಖರ್ಚು ಬರೋದನ ರೀ. ಆಳಿಂದ ಪ್ರಾಬ್ಲಮ್ಮು, ಅದ್ರ ಸರಿಯಾಗಿ ಹಚ್ಕೋಬೇಕು, ಗಿಡ ಚೆನ್ನಾಗಿ ಇಟ್ಕೋಬೇಕು. ಚೆನ್ನಾಗಿ ಗಿಡ ಹಿಡ್ದಿದ್ರೆ ಆ ಕಡೆ ಈ ಕಡೆ ಬಿದ್ದರೆ ಆಮೇಲೆ ನೋಡೋರಿಗೆ ಚಂದ ಅನ್ಸಂಗಿಲ್ಲ. ಅದ್ರ ಸಲುವಾಗಿ ದುಡ್ಡು ರಗಡ್ ಖರ್ಚಾಗ್ತದ. ಮಣ್ಣು ಟ್ರಿಪ್ ಗಂಟ್ಲೆ ಮಣ್ಣು ತರಿಸ್ಬೇಕು, ಪ್ಲಾಸ್ಟಿಕ್ ಒಂದು ತೊಗೋಬೇಕು. ಆಮೇಲೆ ಅದು ಚೆಂದಾಗೆಲ್ಲ ಮಾಡಿದ್ರೆ ನಮಗೆ ರೊಕ್ಕ ಉಳಿತದೆ. ಸ್ವಲ್ಪ ಮೊದಲು ಒಂದು ಎರಡು ಮೂರು ಲಕ್ಷ ಖರ್ಚು ಮಾಡಿ ಆಮೇಲೆ ಕ್ರಮೇಣ ನಾವು ಗಿಡ ಮಾರಿದಂಗೆ ಮಾರಿದಂಗೆ ಜಾಸ್ತಿ ರೊಕ್ಕ ಬರ್ತದೆ ನಮ್ಗೆ. ಥರ ಥರ ಗಿಡಗಳನ್ನು ನೋಡೋದು, ಥರ ಥರ ಹೂಗಳನ್ನು ನೋಡುವುದು, ಚೆನ್ನಾಗಿ ಗಿಡ ಬೆಳೆದಿದೆ ಅನ್ನೋದು. ಆಮೇಲೆ ದಿವಸಾಲು ರೈತರು ಬಂದ ಕಿಶಿಂದ ಗಿಡ ನಿಮಗೆ ಚಲೋ ಹತ್ಯಾವ್ರಿ, ನಮ್ಮಲ್ಲಿ ಏನು ತ್ರಾಸಿಲ್ಲ, ಭಾಳ ಚೆನ್ನಾಗಿ ಫಲವತ್ತು ಕೊಟ್ಟಾವ ಅಂತ ಹೇಳಿದ್ರೆ ನಮ್ಗೆ ಅಷ್ಟೇ ನೆಮ್ಮದಿ ರೀ. ರೊಕ್ಕ ಅನ್ಕ ನಮಗೆ ಅಲ್ಲಿ ಉಳಿದಿಲ್ಲ, ಆದರೆ ಅವ್ರ ಗಿಡ ಉಳ್ದೈತೆ ಅನ್ನೋದಂದ್ರೆ ಹೆಮ್ಮೆ ಬರ್ತದೆ. ಆ ಬೇರೆ ಕಡೆ ಲಕ್ಷಣ ಹೋಗೋದಿಲ್ಲ, ಆ ಗಿಡದ ಮೇಲೆ ಹಂಬಲ ಇರ್ತದೆ ನಮ್ಮದು, ನೆಮ್ಮದಿ ಇದೆ ರೀ. ಆಮೇಲೆ ಯಾರ್ದು ಉಸಾಬರಿ ಇರೋಂಗಿಲ್ಲ, ಏನು ಇರೋಂಗಿಲ್ಲ.